ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜಾ ಶಿವಪ್ರಕಾಶ್, Astrovaasthu ಬೆಂಗಳೂರು. ಯಾರು ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ಬೆಲ್ಲೈಕನ್ ಹಿಟ್ ಮಾಡಿ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವೀಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ guru rahu yuthi, ಈ ಯುತಿಯನ್ನು ಗುರು ಚಂಡಾಲ ಯೋಗ ಎನ್ನುತ್ತಾರೆ. ಇದು ಮೂರು ಹಂತದಲ್ಲಿ ಈ ಯುತಿಗಳು ನಡೆಯುತ್ತವೆ. ಪ್ರಥಮವಾಗಿ ಈ ಗುರು ರಾಹು ಈ ಚಂಡಾಲ ಯೋಗ ಎನ್ನುವುದು ಏಕೆ ಬಂತು ಎಂದರೆ, ಪಾಪಗ್ರಹಗಳು ಗುರುವಿನೊಂದಿಗೆ ಸೇರಿದಾಗ ಚಂಡಾಲ ಯೋಗವಾಗುತ್ತದೆ ಎನ್ನುತ್ತಾರೆ. ಆದರೆ ಈ ಯಾವುದೇ ಎಲ್ಲ ಪಾಪಗ್ರಹಗಳು ಸೇರಿದರೂ ಗುರು ಚಂಡಾಲ ಯೋಗವಾಗುವುದಿಲ್ಲ. ರಾಹು ಮಾತ್ರ ಯುತಿಯಾದಾಗ ಚಂಡಾಲ ಯೋಗವಾಗುತ್ತದೆ. ಯಾಕೆ ಹೀಗೆ ಎಂದು ತಿಳಿಯೋಣ. ಕುಜ ಸೇರಿದರೂ ಮಿತ್ರನಾಗುತ್ತಾನೆ, ಆದರೆ ಅಷ್ಟು ಅಶುಭನಾಗುವುದಿಲ್ಲ. ಕುಜ ಒಂದು ಪಾಪಗ್ರಹವಾದರೂ ಮಿತ್ರಗ್ರಹನಾಗಿ ಶುಭ ಶುಭ ಫಲಗಳನ್ನೇ ಹೆಚ್ಚಾಗಿ ಕೊಡುತ್ತಾನೆ ಕುಜನು ಯುತಿಯಾದಾಗ. ಹಾಗೆಯೇ ಬುಧನೂ ಸಹ ಅರ್ಧ ಪಾಪಿಯಾಗುತ್ತಾನೆ, ಅರ್ಧ ಸಂದರ್ಭ ತಕ್ಕಂತೆ ಶುಭಗ್ರಹಗಳೊಂದಿಗೆ ಯುತಿಯಾದಾಗ ಶುಭನಾಗುತ್ತಾನೆ, ಪಾಪಗ್ರಹಗಳೊಂದಿಗೆ ಯುತಿಯಾದಾಗ ಪಾಪಗ್ರಹನಾಗುತ್ತಾನೆ. ಇದು ಚಂದ್ರನು ಅಷ್ಟೇ, ವೃದ್ಧಿ ಚಂದ್ರನು ಇದ್ದಾಗ ಶುಭಗ್ರಹವಾಗುತ್ತದೆ, ಕ್ಷೀಣ ಚಂದ್ರನಿದ್ದಾಗ ಪಾಪಗ್ರಹವಾಗುತ್ತದೆ. ಸೂರ್ಯನು ಅಷ್ಟೇ, ಸೂರ್ಯನು ಪಾಪಗ್ರಹವಲ್ಲ, ಇದು ಕ್ರೂರ ಗ್ರಹ. ಇದರ ಬಗ್ಗೆ ಇನ್ನೊಂದು ಸಲ ವಿಡಿಯೋ ಮಾಡುತ್ತೇನೆ. ಸೂರ್ಯನು ಎಲ್ಲರೂ ಪಾಪಗ್ರಹ ಎನ್ನುತ್ತಾರೆ. ಸೂರ್ಯನನ್ನು ಪಾಪಗ್ರಹವಾಗಿ ಸೇರಿಸುವುದು ಒಳಿತಲ್ಲ, ಇದು ಕ್ರೂರ ಗ್ರಹ ಎಂದು ಹೇಳಬಹುದು. ಇನ್ನು ಮಿಕ್ಕ ಯಾರ ಜೊತೆ ಯುತಿಯಾದರೂ, ಕೇತುವಿನ ಜೊತೆ ಯುತಿಯಾದರೂ ಅಷ್ಟು ಅಶುಭಗಳನ್ನು ಕೊಡುವುದಿಲ್ಲ. ಜ್ಞಾನಕಾರಕ ಕೇತು, ಕೇತುವಿನೊಂದಿಗೆ ಯುತಿಯಾದಾಗ ಜ್ಞಾನವು ಉತ್ತಮವಾದ ಜ್ಞಾನವನ್ನು ಕೇತುವಿನೊಂದಿಗೆ ಯುತಿಯಾದ ರಾಹು ಗುರುವು ಕೊಡುತ್ತಾನೆ. ರಾಹುವಿನೊಂದಿಗೆ ಮಾತ್ರ ಯಾಕೆ ಇಷ್ಟು ಚಂಡಾಲ ಯೋಗ ಎನ್ನುತ್ತಾರೆ ಎಂದರೆ, ರಾಹುವು ಗುರುವಿನೊಂದಿಗೆ ಯುತಿಯಾದಾಗ ಗುರುವಿನ ಶುಭತ್ವವನ್ನು ರಾಹು ಪಡೆದುಕೊಳ್ಳುತ್ತಾನೆ, ಗುರುವು ಅಶುಭನಾಗುತ್ತಾನೆ. ಆದರೆ ಗುರುವಿನ ಶುಭ ಫಲಗಳು ಹೆಚ್ಚಾಗಿ ರಾಹುವೇ ಕೊಡುತ್ತಾನೆ. ರಾಹುವು ಯಾವ ರೀತಿ ಕೊಡುತ್ತಾನೆ ಎಂದರೆ, ರಾಹುವು ತೀರಾ ಹೆಚ್ಚಾಗುತ್ತದೆ. ತೀರಾ ಹೆಚ್ಚು ಅಂದರೆ ದುರಾಸೆಯ ಒಂದು ಗ್ರಹ ರಾಹು. ಮಿತಿಯಿಲ್ಲದಂತೆ ದುರಾಸೆಯನ್ನು ಹೊಂದಿರುವಂತಹ ಗ್ರಹ ರಾಹು. ಆದ್ದರಿಂದ ಈ ಶುಭತ್ವವು ಹೆಚ್ಚಾಗಿ ಶುಭದಿಂದವೇ ಸಿಹಿಯೂ ಸಹ ಹೆಚ್ಚಾದಾಗ ವಿಷವಾಗುತ್ತದೆ ಎನ್ನುತ್ತಾರಲ್ಲ, ಅದೇ ರೀತಿ ಇದು ಶುಭತ್ವವು ಹೆಚ್ಚಾದಾಗ ಇದು ಚಂಡಾಲ ಯೋಗವಾಗುತ್ತದೆ. ಇದು ಹೇಗೆ ಎಂದರೆ, ಈ ಚಲನಚಿತ್ರಗಳಲ್ಲಿ ಮುಖವಾಡವನ್ನು ಧರಿಸಿ ಉತ್ತಮ ಮನುಷ್ಯನಂತೆ ಹಿಂದೆ ಎಲ್ಲ ವಿಲ್ಲನ್ ಥರ ಹಿಂದೆ ನಿಂತು ಮರೆಯಲ್ಲಿ ಎಲ್ಲ ಅಶುಭತ್ವವನ್ನು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಂತೆ ನಡೆದುಕೊಳ್ಳುವ ವ್ಯಕ್ತಿ, ಆತನ ಹಿಂದೆ ತುಂಬ ಕುತಂತ್ರಗಳು, ತಂತ್ರಗಾರಿಕೆ, ಹೇಗೆ ಬೇಕಾದರೂ ಸಾಧಿಸಿಕೊಳ್ಳುವ ಗುಣ, ಈ ಎಲ್ಲ ಅಶುಭ ಒಳ್ಳೆಯ ದಾರಿಯಲ್ಲಿ ಅಲ್ಲದೆ ಅಡ್ಡದಾರಿಯಲ್ಲೂ ಮತ್ತು ಹಿಂಸೆಯ ದಾರಿಯಲ್ಲೂ ಮತ್ತು ಹಣದಿಂದ ಯಾವುದನ್ನೇ ಆಗಲಿ ಪಡೆಯುವಂತಹ ಗುಣ ಗುರು ಚಂಡಾಲ ಯೋಗದಿಂದ ಉಂಟಾಗುತ್ತದೆ. ಉತ್ತಮವಾದ ಮಾರ್ಗದಿಂದ, ನ್ಯಾಯವಾದ ಮಾರ್ಗದಿಂದ ಪಡೆಯುವುದಲ್ಲದೆ ರಾಕ್ಷಸರಂತೆ ಹಣ ಕೊಟ್ಟು ಬೆದರಿಕೆ ಹಾಕಿ ಇಂತಹ ಹಿಂದೆ ನಿಂತು ಕಾಣದಂತೆ, ಸಮಾಜಕ್ಕೆ ಕಾಣದಂತೆ ಉತ್ತಮ ವ್ಯಕ್ತಿಯಂತೆ ನಟಿಸುವ ವ್ಯಕ್ತಿಗಳಲ್ಲಿ ಈ ಗುರು ಚಂಡಾಲ ಯೋಗವಿರುತ್ತದೆ. ಈ ಯೋಗ ಯಾವಾಗ ಹೊರಗೆ ಬರುತ್ತದೆ ಎಂದರೆ, ಗುರುವಿನ ದಶೆಯಲ್ಲಿ ಈ ಯೋಗಕ್ಕೆ ಪ್ರಾಯಶ್ಚಿತ್ತವಾಗುತ್ತದೆ. ಗುರುವಿನ ದಶೆಯಲ್ಲಿ ಚಂಡಾಲ ಯೋಗವಿದ್ದವರು ಉತ್ತಮ ವ್ಯಕ್ತಿಗಳಂತಿರುವರು, ಅವರ ಮುಖವಾಡ ಬಯಲಾಗುತ್ತದೆ. ರಾಹುವಿನ ದಶೆಯಲ್ಲಿ ತಮ್ಮ ಕಾರ್ಯವನ್ನು ಜಯಿಸಿ ಉತ್ತಮ ವ್ಯಕ್ತಿಯಂತೆ ಸಮಾಜಕ್ಕೆ ತೋರ್ಪಡಿಸಿಕೊಳ್ಳುತ್ತಾರೆ. ಇದು ತುಂಬ ಹೀನವಾದ ಕಾರ್ಯಗಳಲ್ಲಿ ಮರೆಯಾಗಿ ಯಾರಿಗೂ ತಿಳಿಯದಂತೆ ಅವರು ಮಾಡುತ್ತಿರುತ್ತಾರೆ. ಇದು ಗುರು ಚಂಡಾಲ ಯೋಗ. ಎಷ್ಟು ಡಿಗ್ರಿಯಲ್ಲಿ ಇದ್ದಾಗ ಈ ತರಹ ಗುರು ಚಂಡಾಲ ಯೋಗವಾಗುತ್ತದೆ ಎಂದು ತಿಳಿಸುತ್ತೇನೆ. ಕನಿಷ್ಠ 6 ಡಿಗ್ರಿ ಒಳಗಡೆ ಯುತಿಯಾದಾಗ ಇದು ಯುತಿಯಾಗುತ್ತದೆ. 6 ಡಿಗ್ರಿಗಿನ್ನ ಹೆಚ್ಚಿನಗೆ ಇದ್ದಲ್ಲಿ ಇದು ಅಷ್ಟು ಪರಿಣಾಮ ಇರುವುದಿಲ್ಲ. ಗುರುವು ಮುಂದೆ ಇದ್ದು ಹಿಂದೆ ರಾಹುವಿದ್ದಲ್ಲಿ ಇದು ಇನ್ನೂ ಒಳ್ಳೆಯದು. ಉದಾಹರಣೆಗೆ ಗುರು 10 ಡಿಗ್ರಿಯಲ್ಲಿದ್ದಾಗ ರಾಹುವು 3 ಡಿಗ್ರಿಯಲ್ಲಿದ್ದಾಗ ರಾಹುವು 3 ಡಿಗ್ರಿಯಿಂದ 4 ಡಿಗ್ರಿಗೆ ಬರುವುದಿಲ್ಲ, 3 ಡಿಗ್ರಿಯಿಂದ 1 ಡಿಗ್ರಿಗೆ ಹಿಂದಕ್ಕೆ ಹೋಗುತ್ತಾನೆ. ಗುರು 10 ಡಿಗ್ರಿಯಿಂದ 11 ಡಿಗ್ರಿಗೆ ಕ್ಲಾಕ್ ವೈಸ್ ಹೋಗುತ್ತದೆ. ಇಲ್ಲಿ ಉದಾಹರಣೆಯನ್ನು ಕೊಟ್ಟಿದ್ದೀನಿ ನೋಡಿ. ಹೀಗಿದ್ದಾಗ ರಾಹುವು ತೀರಾ ಹತ್ತಿರದ ಕಂಜಂಕ್ಷನ್ ಅಲ್ಲಿ ಬಂದಾಗ ಇದು ಮೊದಲ ಹಂತದ ಕಂಜಂಕ್ಷನ್ ಆಗುತ್ತದೆ. ಎರಡನೇ ಹಂತದ ಕಂಜಂಕ್ಷನ್, ಗುರುವು ಕಟಕ ರಾಶಿಯಲ್ಲಿ 27 ಡಿಗ್ರಿಯಲ್ಲಿದ್ದಾಗ ಸಿಂಹರಾಶಿಯಲ್ಲಿ 1 ಡಿಗ್ರಿಯಲ್ಲಿದ್ದು ಸಿಂಹರಾಶಿಯಿಂದ ಕಟಕ ರಾಶಿಗೆ ಬರಲು ರೆಡಿಯಾಗಿದೆ ರಾಹುವು. ಗುರುವು ಕಟಕ ರಾಶಿಯಿಂದ ಸಿಂಹರಾಶಿಗೆ ಬರಲು ರೆಡಿಯಾಗಿದೆ. 27 ಡಿಗ್ರಿಯಲ್ಲಿ 4 ಡಿಗ್ರಿ ವ್ಯತ್ಯಾಸವಿದೆ. ಇದು ಕಂಜಂಕ್ಷನ್, ಎರಡನೇ ಹಂತದ ಕಂಜಂಕ್ಷನ್. ಗುರುವಿನ ನಕ್ಷತ್ರಗಳಲ್ಲಿ ರಾಹುವಿದ್ದು ರಾಹುವಿನ ನಕ್ಷತ್ರಗಳಲ್ಲಿ ಗುರುವಿದ್ದಾಗ ಇದು ಹೀಗಿದ್ದಾಗ ಗುರು ಚಂಡಾಲ ಯೋಗವಾಗುತ್ತದೆ. ಗುರು ಚಂಡಾಲ ಯೋಗವಾದಾಗ ರಾಹು ವಿಪರೀತವಾದ ಜ್ಞಾನವನ್ನು ಹೊಂದುತ್ತಾನೆ. ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಂತೆ, ದೊಡ್ಡ ದೊಡ್ಡ ವ್ಯಕ್ತಿಯಂತೆ, ಸಾವಿರಾರು ಜನ ಮೆಚ್ಚುವಂತಹ ವ್ಯಕ್ತಿಯಂತೆ ಕಾಣಿಸುತ್ತಾನೆ. ಆದರೆ ಅವನು ಹಿಂದಿನ ಮುಖ ಯಾರಿಗೂ ಕಾಣಿಸುವುದಿಲ್ಲ. ಹಾಗೆ ದುರಾಸೆಯನ್ನು ಹೊಂದಿರತಕ್ಕಂತಹ, ಅವನು ಹೊಂದಬೇಕಂತಹ ಯಾವುದೇ ಸೌಲಭ್ಯ ಮತ್ತು ಆಸೆಯನ್ನು ತನ್ನ ಯಾವುದೇ ರೀತಿಯಿಂದ ಅಲ್ಲಾದರೂ ಹೊಂದಲು ರಾಹು ಯಾವುದೇ ರೀತಿಯಿಂದಲಾದರೂ ಹಣ ಕೊಟ್ಟು ಆ ವಸ್ತುವನ್ನು ಪಡೆಯಲು, ಯಾವುದೇ ಆಗಲಿ, ಹೆಣ್ಣೇ ಆಗಲಿ, ಯಾವುದೇ ಒಂದು ಜಾಗವೇ ಆಗಲಿ, ಸ್ಥಳವೇ ಆಗಲಿ, ಯಾವುದೇ ಒಂದು ವಸ್ತು ಮತ್ತು ಸೌಲಭ್ಯಗಳು ಅವರು ಕೊಡುವುದಿಲ್ಲ ಎಂದರೂ ಸಹ ಅವರಿಗೆ ಏನಾದರೂ ಹಣದ ವ್ಯಾಮೋಹ, ಹೀಗೆ ಏನಾದರೂ ವ್ಯಾಮೋಹ ತೋರಿಸಿ ಆ ವಸ್ತುವನ್ನು ಹೊಂದುವಂತಹ ಗುಣ ರಾಹುವು ದುರಾಸೆಯಿಂದ ಹೊಂದಿಬಿಡುತ್ತದೆ. ಆದರೆ ಇವರು ಬಲವಂತದಿಂದ ಹೊಂದುತ್ತಾರೆ. ಗುರು ರಾಹು ಯುತಿಯಾದಾಗ ಅವರು ಇಂಡಸ್ಟ್ರಿಯಲಿಸ್ಟ್ ಆಗಿರುತ್ತಾರೆ, ರಾಜಕಾರಣದಲ್ಲೂ ಇರುತ್ತಾರೆ, ವಿದ್ಯಾಸಂಸ್ಥೆಗಳಲ್ಲಿ, ಮಠಗಳಲ್ಲೂ ಸಹ ಇರುತ್ತಾರೆ. ಆದರೆ ಇವರು ಯಾವುದಾದರೂ ಒಂದು ಛಿದ್ರದಶೆಯಲ್ಲಿ ಇವರ ಪಾಪಗಳು ಬೆಳಕಿಗೆ ಬರುತ್ತವೆ. ರಾಹು ದಶೆ ಗುರುಭುಕ್ತಿಯಲ್ಲಿ ಕೆಲವರು ಮನೆಯಿಂದಲೂ ಸಹ ಬೇರ್ಪಟ್ಟಿದ್ದಾರೆ, ಮನೆಯಿಂದ ಹೊರಗೆ ಹೋಗಿದ್ದಾರೆ. ಹೀಗೆ ರಾಹು ದಶೆ ತಾತನನ್ನು ಕಳೆದುಕೊಳ್ಳುವಂತಹ ಸಂದರ್ಭಗಳು ಬರುತ್ತದೆ. ರಾಹು ತಾತನನ್ನು ಸೂಚಿಸುತ್ತಾನೆ. ಛಿದ್ರದಶೆಯಲ್ಲಿ ತಾತನನ್ನು, ಈ ತರಹದ ತಾತನ ಸಮಾನರಾದ ವ್ಯಕ್ತಿಗಳನ್ನು, ಸಾವುಗಳನ್ನು ಸಹ ಸಂಭವಿಸುತ್ತದೆ. ಅವರಿಗೂ ಸಹ ಗಂಡಗಳಿರುತ್ತವೆ. ದಶಾ ನಡೆಯುತ್ತಿರತಕ್ಕಂತಹವರಿಗೂ ಸಣ್ಣ ಪುಟ್ಟ ಗಂಡಗಳಿರುತ್ತವೆ. ಎಚ್ಚರಿಕೆಯಿಂದ ಈ ಛಿದ್ರದಶೆಯಲ್ಲಿರಬೇಕಾಗುತ್ತದೆ. ಸಣ್ಣ ಪುಟ್ಟ ಗಂಡಗಳು ಮತ್ತು ಅಧಿಪತಿಗಳಿಗೆ ತಕ್ಕಂತೆ ಮರಣ ಸಹ ಇರಬಹುದು. ಈ ತರಹದ ಅಶುಭಗಳಿರುತ್ತವೆ. ರಾಹು ಗುರುವು ಯುತಿಯಾದಾಗ ಇವರು ವಿಪರೀತವಾದ ಜ್ಞಾನವನ್ನು ಹೊಂದಿರುತ್ತಾರೆ. ಆ ಜ್ಞಾನದಿಂದ ಅವರು ದುರುಪಯೋಗ ಮಾಡಿಕೊಳ್ಳುತ್ತಾರೆ, ಚಂಡಾಲನಾಗುತ್ತಾನೆ. ಹಾಗೆಯೇ ಅವರು ಉತ್ತಮ ಕಾರ್ಯಗಳನ್ನು ಮಾಡುವುದಿಲ್ಲ. ಗುರು ಯಾರಿಗೂ ತೊಂದರೆ ಕೊಡದೇ ಇರತಕ್ಕಂತಹ ಗ್ರಹ, ನೈಸರ್ಗಿಕವಾಗಿ ಶುಭ ಗ್ರಹ. ರಾಹುವು ನೈಸರ್ಗಿಕವಾಗಿ ಪಾಪಗ್ರಹ. ಗುರುವು ತನ್ನ ಶತ್ರುಗಳಿಗೂ ಸಹ ಒಳ್ಳೆಯದನ್ನೇ ಬಯಸುವಂತಹ ಗ್ರಹವಾದ್ದರಿಂದ ಇಲ್ಲಿ ಯುತಿಯಾದಾಗ ತದ್ವಿರುದ್ಧ ಫಲಗಳಿರ್ತವೆ. ಗುರು ಇಲ್ಲಿ ಚಂಡಾಲನಾಗುತ್ತಾನೆ, ಪಾಪನಾಗುತ್ತಾನೆ, ರಾಹುವು ಶುಭವಾಗುತ್ತದೆ. ಹೀಗಾದಾಗ ಗುರು ಚಂಡಾಲ ಯೋಗವಾಗುತ್ತದೆ. ಗುರು ಚಂಡಾಲ ಯೋಗವಾದಾಗ ಅವರ ದುರಾಸೆಗಳು ಹೆಚ್ಚಿರುತ್ತವೆ. ಈ ಗುರು ಚಂಡಾಲ ಯೋಗ ಎಕ್ಸ್ಟ್ರೀಮ್ ಆದಾಗ ಉನ್ನತವಾಗಿ ಬೆಳೆಯುತ್ತಾರೆ, ಮಿತಿ ಇಲ್ಲದಂತೆ ಹಣ ಸಹ ಸಂಪಾದನೆ ಮಾಡುತ್ತಾರೆ, ಆಸ್ತಿಗಳನ್ನು ಮಾಡುತ್ತಾರೆ. ಆದರೆ ಇದು ಎಲ್ಲ ಒಂದು ಸಮಯದಲ್ಲಿ ಇವರ ಪಾಪ ಕೃತ್ಯಗಳೆಲ್ಲ ಹೊರಗೆ ಬಂದು ಬಿಡುತ್ತವೆ ಈ ಛಿದ್ರದಶೆಯಲ್ಲಿ. ಹಾಗೆಯೇ ಗುರು ಚಂಡಾಲ ಯೋಗದಲ್ಲಿ ಇಂಡಸ್ಟ್ರಿಯಲ್ಗಳು ಸಹ ಉತ್ತಮವಾದ ಎಲೆಕ್ಟ್ರಾನಿಕ್ಸ್, ಕಮ್ಯುನಿಕೇಷನ್ ಮಾಧ್ಯಮ ಮತ್ತು ಈ ತರಹದ ಬೆಳಕು ನೆರಳಿನ ತಕ್ಕಂಥ ಸಿನಿಮಾ ಛಾಯಾಗ್ರಹಣ, ಈ ಇಲ್ಲದೇ ಇರುವುದನ್ನು ಇರುವ ತರಹ ಕಲ್ಪಿಸಿ ತೋರಿಸುವುದು, ಈ ತರಹದ ಮಾಧ್ಯಮಗಳೆಲ್ಲ ಬರುತ್ತವೆ. ಚಲನಚಿತ್ರರಂಗದಲ್ಲಿ ನಟನೆ ಮತ್ತು ನಿರ್ದೇಶನ, ಈ TV ಮಾಧ್ಯಮ, ದೂರದರ್ಶನ, ಸೀರಿಯಲ್ಸ್ ಈ ಥರದ್ದೆಲ್ಲ ಇರುತ್ತವೆ. ಈ ಯಾವ ಅಧಿಪತ್ಯ ಬಂದಿದೆ, ಯಾವ ಸ್ಥಾನದಲ್ಲಿದೆ ಎಂದು ನೋಡಿ ಅದನ್ನು ತಿಳಿದುಕೊಳ್ಳಬಹುದು. ಗುರು ಚಂಡಾಲ ಯೋಗದಿಂದ ಜಾತಕನಿಗೆ ಒಳ್ಳೆಯದಾದರೂ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಂತೆ ಚಲಾವಣೆಯಾಗುತ್ತಿರ್ತಾನೆ. ಆದರೆ ದಶಾಭುಕ್ತಿಗಳು ನಡೀತಿದ್ದಲ್ಲಿ ಮಾತ್ರ ಇಂತಹ ಫಲಗಳಿರ್ತವೆ. ದಶಾಭುಕ್ತಿಗಳಿಲ್ಲದೆ ಇದ್ದಲ್ಲಿ ಇವು ಯಾವುವು ಇದು ಇರುವುದಿಲ್ಲ, ಸಾಮಾನ್ಯವಾಗಿರುತ್ತದೆ. ಈ ದಶೆಗಳಿಗೆ ತಕ್ಕಂತೆ ವ್ಯಕ್ತಿಯು ಬದಲಾಗುತ್ತಾನೆ. ಯಾಕೆ ಹೀಗಾಗ್ಬಿಟ್ಟಿದೆಯಾ ನೀನು, ಮುಂಚೆ ಈ ಥರ ಇರಲಿಲ್ಲ ಎಂದು ಹೇಳುತ್ತಾರೆ, ನೋಡಿದ್ದೀರಾ? ಆ ಥರ ಈ ದಶಾಭುಕ್ತಿಗಳಲ್ಲಿ ಮನುಷ್ಯನು ತನ್ನ ಸ್ವಭಾವದಲ್ಲಿ ಬದಲಾವಣೆಗಳನ್ನು ಹೊಂದುತ್ತಾನೆ. ನಿಮಗೇನಾದರೂ ಈ ವಿಡಿಯೋ ಬಗ್ಗೆ ಪ್ರಶ್ನೆಗಳು, ಸಂಶಯಗಳಿದ್ದಲ್ಲಿ, ಸಂದೇಹಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ. ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನಮಸ್ಕಾರ. ಬಜ್ಜ ಶಿವಪ್ರಕಾಶ್, Astrovaasthu, ಬೆಂಗಳೂರು.